ಬಂದನೋಡ ತ್ಯಾಗಿ ಚನ್ನಬಸವಪಟ್ಟದೇವರಾಗಿ, ಬಂದನೋಡ ತ್ಯಾಗಿ ಗುರು ಚನ್ನ ಶಿವಯೋಗಿ. ಅನುಭವ ಮಂಟಪ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ, ಕರುನಾಡಿಗೆ ಬೆಳಕಾಗಿ. ಬಂದನೋಡ ತ್ಯಾಗಿ ಚನ್ನಬಸವಪಟ್ಟದೇವರಾಗಿ, ಬಂದನೋಡ ತ್ಯಾಗಿ ಗುರು ಚನ್ನ ಶಿವಯೋಗಿ. ಅನುಭವ ಮಂಟಪ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ, ಕರುನಾಡಿಗೆ ಬೆಳಕಾಗಿ. ಉರುದು ಬೋರ್ಡು ಹಾಕಿ ಒಳಗಡೆ ಕನ್ನಡವ ಕಲಸಿ, ಉರುದು ಬೋರ್ಡು ಹಾಕಿ ಒಳಗಡೆ ಕನ್ನಡವ ಕಲಸಿ, ಬಂದ ಅನಾಥ ಮಕ್ಕಳಿಗೆಲ್ಲ ತಂದೆಯು ತಾನಾಗಿ, ಬಂದ ಅನಾಥ ಮಕ್ಕಳಿಗೆಲ್ಲ ತಂದೆಯು ತಾನಾಗಿ. ಬಂದನೋಡ ತ್ಯಾಗಿ ಚನ್ನಬಸವಪಟ್ಟದೇವರಾಗಿ, ಬಂದನೋಡ ತ್ಯಾಗಿ ಗುರು ಚನ್ನ ಶಿವಯೋಗಿ. ಅನುಭವ ಮಂಟಪ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ, ಕರುನಾಡಿಗೆ ಬೆಳಕಾಗಿ. ಕಲ್ಲು ಮಣ್ಣು ಕೊಟ್ಟರಲ್ಲ, ಕೈಯಲ್ಲಿ ಗುದುಳಿ ಹಿಡಿದರಲ್ಲ, ಕಲ್ಲು ಮಣ್ಣು ಕೊಟ್ಟರಲ್ಲ, ಕೈಯಲ್ಲಿ ಗುದುಳಿ ಹಿಡಿದರಲ್ಲ, ಗುದುಳಿಯ ಹಿಡಿದು ಕುಲಿಕರನಾಗಿ ಮಠವ ಕಟ್ಟ್ಯರಲ್ಲ, ಗುದುಳಿಯ ಹಿಡಿದು ಕುಲಿಕರನಾಗಿ ಮಠವ ಕಟ್ಟ್ಯರಲ್ಲ. ಬಂದನೋಡ ತ್ಯಾಗಿ ಚನ್ನಬಸವಪಟ್ಟದೇವರಾಗಿ, ಬಂದನೋಡ ತ್ಯಾಗಿ ಗುರು ಚನ್ನ ಶಿವಯೋಗಿ. ಅನುಭವ ಮಂಟಪ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ, ಕರುನಾಡಿಗೆ ಬೆಳಕಾಗಿ. ಮನೆ ಮನೆಗೋದರಲ್ಲ, ದಾಸೋಹ ನಿಧಿಯ ತಂದರಲ್ಲ, ಮನೆ ಮನೆಗೋದರಲ್ಲ, ದಾಸೋಹ ನಿಧಿಯ ತಂದರಲ್ಲ, ದಾಸೋಹ ನಿಧಿಯು ತಂದಿ ಇವರು ಪ್ರಸಾದ ನೀಡರಲ್ಲ, ದಾಸೋಹ ನಿಧಿಯು ತಂದಿ ಇವರು ಪ್ರಸಾದ ನೀಡರಲ್ಲ. ಬಂದನೋಡ ತ್ಯಾಗಿ ಚನ್ನಬಸವಪಟ್ಟದೇವರಾಗಿ, ಬಂದನೋಡ ತ್ಯಾಗಿ ಗುರು ಚನ್ನ ಶಿವಯೋಗಿ. ಅನುಭವ ಮಂಟಪ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ, ಕರುನಾಡಿಗೆ ಬೆಳಕಾಗಿ. ಅನ್ನ ನೀರ ನಿಲ್ಲದೆ ಬಿಸಿಲು ಮಳಿ ಚಳಿ ಅನ್ನದೆ, ಅನ್ನ ನೀರ ನಿಲ್ಲದೆ ಬಿಸಿಲು ಮಳೆಯು ಚಳಿಯು ಅನ್ನದೆ, ಬೆವರನ್ನು ಸುರಿಸಿ ಇವರು ಅನುಭವ ಮಂಟಪ ಕಟ್ಟರಲ್ಲ. ಬೆವರನ್ನು ಸುರಿಸಿ ಇವರು ಅನುಭವ ಮಂಟಪ ಕಟ್ಟ್ಯರಲ್ಲ. ಬಂದ ನೋಡ ತ್ಯಾಗಿ ಚನ್ನಬಸವಪಟ್ಟ ದೇವರಾಗಿ, ಬಂದ ನೋಡ ತ್ಯಾಗಿ ಗುರು ಚೆನ್ನ ಶಿವಯೋಗಿ, ಅನುಭವ ಮಂಟಪ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ, ಕರುನಾಡಿಗೆ ಬೆಳಕಾಗಿ. ಅನುಭವ ಮಂಟಪ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ, ಕರುನಾಡಿಗೆ ಬೆಳಕಾಗಿ.